ಅರ್ಧ ಭಾಗ ಘನಾಹಾರ, ಕಾಲು ಭಾಗ ದ್ರವಾಹಾರ, ಕಾಲು ಭಾಗ ಬಿಡಬೇಕು. ಮುಕ್ಕಾಲು ಭಾಗವಷ್ಟೇ ಊಟ ಮಾಡಲಿಕ್ಕೆ ಹಕ್ಕಿರುವಂಥದ್ದು. ಇನ್ನು ಉಳಿದ ಕಾಲು ಭಾಗ ವಾಯು ಸಂಚಾರದ ಸಲುವಾಗಿ, ಪ್ರಾಣಗಳ ಸಲುವಾಗಿ ನಾವು ಬಿಡಬೇಕು ಅದನ್ನು ಅಂತ. ಹಾಗಾಗಿ ಅರ್ಧ ಘನಾಹಾರ, ಕಾಲು ಭಾಗ ದ್ರವಾಹಾರ. ಘನಾಹಾರದ ಅರ್ಧದಷ್ಟು ನಾವು ನೀರು ಕುಡಿಬೇಕು, ಅಥವಾ ದ್ರವಾಹಾರ ಊಟ ಮಾಡುವಾಗಲೂ ಕೂಡ ಇರ್ತದೆ ಅದು ಅಂತ, ಪದಾರ್ಥಗಳು ಇರ್ತವಲ್ವ, ಅದು ಕಾಲು ಭಾಗ ಅದು ಅಂತ. ಹಾಗಾಗಿ ಇಷ್ಟೇ ಇರುವಂಥದ್ದು ಅಂತ. ಈಗ ಸಾವಕಾಶ ಊಟ ಮಾಡಿದ್ರೇನು? ನಿಧಾನ ಊಟ ಮಾಡೋದು ಅಂತ. ಒಂದು 2 ತಾಸು ತಗೊಂಡು ಎಲ್ಲ ಪ್ರತಿಯೊಂದು ಅಗಳನ್ನು 32 ಸರ್ತಿ 48 ಸರ್ತಿ ಅಗದು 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 ಹಾಗೆ ಊರ ವಿಷಯ ಎಲ್ಲ ಮಾತಾಡಿ, ಅದೇ ಸಮಯದಲ್ಲೇ ಇಲ್ಲಿಂದ ಪ್ರಾರಂಭ ಮಾಡಿ ಅಮೇರಿಕದವರೆಗೂ ಎಲ್ಲ ವಿಷಯವನ್ನು ಚರ್ಚೆ ಮಾಡಿ ಊಟ ಮುಗಿ ಹೊತ್ತಿಗೆ ಸಾಯಂಕಾಲದ ಊಟದ ಹೊತ್ತಾಯ್ತು. ಮಧ್ಯಾಹ್ನದ ಊಟ ಮುಗಿಬೇಕಾದ್ರೆ ಸಾಯಂಕಾಲದ ಊಟದ ಹತ್ರ ಬಂತು. ಇದೆಲ್ಲ ಹೇಳ್ತಾ ಇರುವಂಥದ್ದು. ಅವಕಾಶ ಅಂದರೆ ಜಾಗ ಇಟ್ಕೊಂಡು ಊಟ ಮಾಡಿ ಒಳಗಡೆಗೆ ಅಂತ, ಹೊಟ್ಟೆ ಒಳಗೆ ಅಂತ. ಸಾವಕಾಶ ಊಟ ಮಾಡಿ ಅಂದರೆ ಒಳ್ಳೊಳ್ಳೆ ರುಚಿ ರುಚಿಕರವಾದ ತಿಂಡಿ ತಿನಿಸುಗಳಿದೆ, ಭಕ್ಷ್ಯ ಭೋಜ್ಯಗಳಿದೆ. ಯಜಮಾನರು ಹೇಳೋದು, ಎಲ್ಲೂ ಮೈ ಮರೆತು ತಿಂದ್ಬಿಡ್ಬೇಡಿ ಜಾಸ್ತಿ, ಮಿತಿ ಇಟ್ಕೊಂಡು ಊಟ ಮಾಡಿ, ಇದು ನಿಮ್ಮನ್ನು ಭ್ರಮೆಗೊಳಿಸ್ಬೋದು, ಈ ಭಕ್ಷ್ಯ ಭೋಜ್ಯಗಳು ದಾರಿ ತಪ್ಪಿಸ್ಬೋದು, ಹುಷಾರು, ಎಷ್ಟು ಬೇಕು ಅಷ್ಟೇ ಊಟ ಮಾಡಿ, ಸಾವಕಾಶ ಊಟ ಮಾಡಿ ಅಂದರೆ ಅರ್ಥ ಅಷ್ಟೇ ಅಂತ. ಸಾವಧಾನ ಊಟ ಮಾಡಬೇಕು. ಸಾವಧಾನ ಅಂದರೆ ಅವಧಾನ, ಅದು ನಿಧಾನ ಅಂತ ಅರ್ಥ ಅಲ್ಲ ಅದಕ್ಕೆ, ಏಕಾಗ್ರತೆ ಅಂತ. ಅವಧಾನ ಅಂದ್ರೆ ಏನು? ಬೇರೆ ಎಲ್ಲೂ ಮನಸ್ಸು ಹೋಗದೆ ಒಂದೇ ಕಡೆ ಮನಸ್ಸು ನಿಂತರೆ ಅವಧಾನ ಅಂತ ಹೆಸರು ಅದಕ್ಕೆ. ಊಟ ಮಾಡುವಾಗ ಬೇರೆ ಎಲ್ಲೂ ಲಕ್ಷ್ಯ ಕೊಡದೆ ಅನ್ನ ಬ್ರಹ್ಮ ಎದುರಿಗಿರುವಂಥದ್ದು, ಪರಮಾತ್ಮ ಅದು ನಮಗೆ ಆನಂದ ಕೊಡುವಂಥದ್ದು, ತುಷ್ಟಿ ಪುಷ್ಟಿ ಎಲ್ಲವನ್ನೂ ಕೊಡುವಂಥದ್ದು, ಜೀವನವನ್ನು ಕೊಡುವಂಥದ್ದು ಪರಮಾತ್ಮ ಸ್ವರೂಪ ಸಾಕ್ಷಾತ್ತಾಗಿ ಎದುರಿಗಿದೆ ಅದು. ಹಾಗಾಗಿ ಹರಟೆ ಮಾತಾಡದೆ ಪೂರ್ತಿ ಅನ್ನದ ಮೇಲೆ ಏಕಾಗ್ರವಾಗಿದ್ದುಕೊಂಡು ಅವಧಾನ ಅಂದ್ರೆ ಅದು ಅಂತ. ಅವಕಾಶ ಇಟ್ಕೊಂಡು ಹೊಟ್ಟೆ ಒಳಗೆ ಊಟ ಮಾಡುವಂಥದ್ದು ಅಂತ.